ಈ ಮನುಷ್ಯ ಚೆಸ್ ಆಟವನ್ನು ಕಂಡುಹಿಡಿದನು. ಅದನ್ನು ತನ್ನ ರಾಜನಿಗೆ ತೋರಿಸಿದನು ಮತ್ತು ರಾಜನಿಗೆ ಅದು ಬಹಳ ಇಷ್ಟವಾಯಿತು. "ನನಗೆ ಈ ಆಟ ಬಹಳ ಇಷ್ಟವಾಗಿದೆ. ನಾನು ಇದನ್ನು ನಿನ್ನಿಂದ ಖರೀದಿಸಲು ಬಯಸುತ್ತೇನೆ." ಆ ಮನುಷ್ಯ ಉತ್ತರಿಸಿದ, "ಖಂಡಿತ. ನನಗೆ ಕೇವಲ ಒಂದು ಗೋಧಿ ಕಾಳು ಬೇಕು. ಅಷ್ಟೇ." ಮೊದಲ ಚೌಕದಲ್ಲಿ ಒಂದು ಕಾಳು, ಎರಡನೇ ಚೌಕದಲ್ಲಿ ಎರಡು, ಮೂರನೆಯದರಲ್ಲಿ ನಾಲ್ಕು ಮತ್ತು ಅರವತ್ನಾಲ್ಕನೇ ಚೌಕದವರೆಗೆ ಕಾಳುಗಳ ಸಂಖ್ಯೆಯನ್ನು ಡಬಲ್ ಮಾಡುತ್ತಾ ಹೋಗಿ. ರಾಜ ನಕ್ಕನು ಮತ್ತು "ಅದು ಏನೂ ಅಲ್ಲ. ನಮ್ಮ ಒಪ್ಪಂದವಾಯಿತು" ಎಂದನು. ಮೊದಲಿಗೆ ಹತ್ತನೇ ಚೌಕದವರೆಗೂ ಅದು ಏನೂ ಅಲ್ಲ, ಕೇವಲ ಒಂದು ಸಾವಿರ ಕಾಳುಗಳು. "ಇಗೋ ಸಾರ್, ಒಂದು ಸಾವಿರ ಕಾಳುಗಳು." ಆದರೆ ನಂತರ ಸಂಖ್ಯೆಗಳು ಸ್ಫೋಟಗೊಂಡವು. ಇಪ್ಪತ್ತನೇ ಚೌಕದಲ್ಲಿ ಒಂದು ಮಿಲಿಯನ್, ಮೂವತ್ತನೇ ಚೌಕದಲ್ಲಿ ಒಂದು ಬಿಲಿಯನ್, ನಲವತ್ತನೇ ಚೌಕದಲ್ಲಿ ಒಂದು ಟ್ರಿಲಿಯನ್, ಅರವತ್ನಾಲ್ಕನೇ ಚೌಕದ ಹೊತ್ತಿಗೆ ಹದಿನೆಂಟು ಕ್ವಿಂಟಿಲಿಯನ್ ಗೋಧಿ ಕಾಳುಗಳು. ಇದು ಇಡೀ ಜಗತ್ತಿನಲ್ಲಿರುವ ಗೋಧಿ ಕಾಳುಗಳಿಗಿಂತ ಹೆಚ್ಚು. ಮತ್ತು ರಾಜನು ಭರವಸೆ ನೀಡಿದ್ದರಿಂದ ರಾಜ್ಯದ ಪ್ರತಿಯೊಂದು ಕಾಳನ್ನು ಆ ಮನುಷ್ಯನಿಗೆ ನೀಡಲು ಬಲವಂತನಾದನು. ಮತ್ತು ಚೆಕ್ ಅಥವಾ ಚೆಸ್ ಬಗ್ಗೆ ಅಲ್ಲ. ಇದು ಎಕ್ಸ್ಪೊನೆನ್ಷಿಯಲ್ ಬಗ್ಗೆ ಇದೆ. ಎಕ್ಸ್ಪೋನೆನ್ಷಿಯಲ್ ಶಕ್ತಿಯನ್ನು ನಮ್ಮ ಮೆದುಳುಗಳಿಗೆ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಪ್ರತಿದಿನ ಕೇವಲ ಒಂದು ಪರ್ಸೆಂಟ್ ಉತ್ತಮರಾದರೆ ನೀವು ಸಕ್ಸಸ್ ಆಗಬಹುದು.